ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ RCB ಇವತ್ತು ಫೈನಲಿಗೆ ಹೋಗಿದೆ. ನಾನು ಮೊನ್ನೆ ನೋಡಿದ್ದೆ, ಭಾಳ ಖುಷಿಯಾಗಿತ್ತು. ಫುಲ್ ಮ್ಯಾಚ್ ನೋಡಿದ್ದೇನೆ. ದೇವ್ರ ದಯೆಯಿಂದ ನನ್ನ ಚಾಮುಂಡೇಶ್ವರಿ ಕೈ ಮುಗಿತಾ ಇದ್ದೇನೆ. ಈ ಸರಿ RCB cup ನಮ್ಮದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಹರಕೆ ಗಿರ್ಕೆ ಹಾಕೊಳ್ಳಲ್ಲ, ಜಸ್ಟ್ ತಾಯಿ ಚಾಮುಂಡೇಶ್ವರಿ ನಮ್ಮ RCB team ಗೆಲ್ಲಿಸು ತಾಯಿ ಅಂತ ಕೇಳ್ಕೊಳ್ತೇನೆ. ಆ ಕಡೆ ಹೋದಾಗ ಒಂದು ಕೈ ಮುಗಿದು ಬರ್ತೀನಪ್ಪ, ಅಷ್ಟೇ. ಹರಕೆ ಗಿರ್ಕೆ ಕುರಿಗಿರಿ ಎಲ್ಲ ಏನಿಲ್ಲ, ಅವೆಲ್ಲ ಕೊಡೋ ಅಂಥದ್ದಿಲ್ಲ, ನಮ್ಮ ಹತ್ರ ಇಲ್ಲ, ಆ ಥರ ಏನಿಲ್ಲ. ಎಲ್ಲ ನಮ್ಮ ಅಭಿಮಾನಿಗಳೆಲ್ಲ ಇರ್ತಾರೆ, ಅವ್ರು ಹರಕೆ ಹಾಕೊಂಡಿರ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ RCB ಇವತ್ತು ಫೈನಲಿಗೆ ಹೋಗಿದೆ. ನಾನು ಮೊನ್ನೆ ನೋಡಿದ್ದೆ, ಭಾಳ ಖುಷಿಯಾಗಿತ್ತು. ಫುಲ್ ಮ್ಯಾಚ್ ನೋಡಿದ್ದೇನೆ. ದೇವ್ರ ದಯೆಯಿಂದ ನನ್ನ ಚಾಮುಂಡೇಶ್ವರಿ ಕೈ ಮುಗಿತಾ ಇದ್ದೇನೆ. ಈ ಸರಿ RCB cup ನಮ್ಮದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಹರಕೆ ಗಿರ್ಕೆ ಹಾಕೊಳ್ಳಲ್ಲ, ಜಸ್ಟ್ ತಾಯಿ ಚಾಮುಂಡೇಶ್ವರಿ ನಮ್ಮ RCB team ಗೆಲ್ಲಿಸು ತಾಯಿ ಅಂತ ಕೇಳ್ಕೊಳ್ತೇನೆ. ಆ ಕಡೆ ಹೋದಾಗ ಒಂದು ಕೈ ಮುಗಿದು ಬರ್ತೀನಪ್ಪ, ಅಷ್ಟೇ. ಹರಕೆ ಗಿರ್ಕೆ ಕುರಿಗಿರಿ ಎಲ್ಲ ಏನಿಲ್ಲ, ಅವೆಲ್ಲ ಕೊಡೋ ಅಂಥದ್ದಿಲ್ಲ, ನಮ್ಮ ಹತ್ರ ಇಲ್ಲ, ಆ ಥರ ಏನಿಲ್ಲ. ಎಲ್ಲ ನಮ್ಮ ಅಭಿಮಾನಿಗಳೆಲ್ಲ ಇರ್ತಾರೆ, ಅವ್ರು ಹರಕೆ ಹಾಕೊಂಡಿರ್ತಾರೆ ಅಷ್ಟೇ.